ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಧರ್ಮಸ್ಥಳ ತಲೆಬುರುಡೆ ಕೇಸ್ನಲ್ಲಿ ಬಿಗ್ ಅಪ್ಡೇಟ್ ಕೊಡ್ತಾ ಇದ್ದೀವಿ ಈಗ ಸದ್ಯಕ್ಕೆ. ಬಂಗ್ಲೆ ಗುಡ್ಡದ ಬುರುಡೆ ರಹಸ್ಯದ ಬೆನ್ನೇರಿದೆ S I T. Pradeep ಕೋರ್ಟ್ಗೆ ಹಾಜರುಪಡಿಸಿದೆ ವಿಶೇಷ ತನಿಖಾ ತಂಡ. ಬೆಳ್ತಂಗಡಿ ಕೋರ್ಟ್ ಮುಂದೆ Pradeep ಈಗ ಹಾಜರುಪಡಿಸಿರುವಂತದ್ದು. ಒನ್ ಏಯ್ಟಿ ತ್ರೀ ಹೇಳಿಕೆಯನ್ನ ದಾಖಲಿಸಲು ಕರೆ ತಂದಿರುವ ಸಾಧ್ಯತೆ ಇದೆ. ಯಾರು ಈ Pradeep ಗೌಡ? ವಿಠಲ್ ಗೌಡನ ಸ್ನೇಹಿತ, ಡ್ರೈವರ್ ಆಗಿದ್ದಂಥವ್ರು. ಆ Pradeep ಗೌಡನನ್ನ S I T ಈಗ ಕರೆ ತಂದಿರೋದು. ವಿಠಲ್ ಗೌಡ ಜೊತೆ ಬುರುಡೆ ತಂದಿದ್ದದ್ದು ಇದೇ Pradeep. ಈ ಹಿನ್ನೆಲೆ Pradeep ಕೂಡ ಈಗ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ ವಿಶೇಷ ತನಿಖಾ ತಂಡದವರು. ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಅನ್ನ ದಾಖಲಿಸುವ ಸಾಧ್ಯತೆ ಇದೆ. ಅದಕ್ಕಾಗಿ ಈ ವಿಠಲ್ ಗೌಡನ ಸ್ನೇಹಿತ Pradeep ಗೌಡನನ್ನ S I T ಈಗ ಕರೆ ತಂದಿದೆ. ಬೆಳ್ತಂಗಡಿ ಕೋರ್ಟ್ ಮುಂದೆ Pradeep ಹಾಜರುಪಡಿಸಿರುವಂತದ್ದು ಬಹುಶಃ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಅನ್ನ ದಾಖಲಿಸಿಕೊಳ್ಳೋ ಸಾಧ್ಯತೆ ಇದೆ. ಆ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ದಾಖಲಿಸಲು ಕರೆ ತಂದಿರುವ ಸಾಧ್ಯತೆ ಅಧಿಕವಾಗಿದೆ. ಇನ್ನಷ್ಟು ಅಪ್ಡೇಟ್ಸ್ ನನ್ನ ಕೊಲೀಗ್ ನಾಗೇಂದ್ರ ಬಾಬು ಈಗ ನೇರ ಸಂಪರ್ಕದಲ್ಲಿ ಕೊಡ್ತಾರೆ. ನಾಗೇಂದ್ರ ಬಾಬು, ಗಮನಿಸ್ತಾ ಇದೀವಿ, ಬ್ಯಾಕ್ ಟು ಬ್ಯಾಕ್ ಒಂದೊಂದೇ ಬೆಳವಣಿಗೆಗಳು ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಆ ಕಡೆ ವಿಠಲ್ ಗೌಡ ಒಂದು ವಿಡಿಯೋ ರಿಲೀಸ್ ಮಾಡ್ತಾರೆ, ಈ ಕಡೆ ಸಮೀರ್ ಮೊಹಮ್ಮದ್ ಇವತ್ತು ಒಂದು ವಿಡಿಯೋನ ರಿಲೀಸ್ ಮಾಡ್ತಾರೆ. ಈ ಮಧ್ಯೆ Pradeep S I T ತಂಡದವರು ಕೋರ್ಟ್ಗೆ ಕರೆ ತಂದಿರುವಂತದ್ದು. ಏನ್ ನಡೀತಾ ಇದೆ, ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ ಈ ವಿಚಾರವಾಗಿ?
ಶ್ರೀಪಾದ್ ನೋಡಿ, ಈಗ Pradeep ಯಾರು ಅಂತ ಹೇಳಿ ನೋಡ್ತಾ ಹೋದಾಗ Pradeep ಕೋಟ್ಯಾನ್ ಅಂತೇಳಿ ಆತನ ಸಂಪೂರ್ಣವಾದಂತಹ ಹೆಸರು. ಆತ ಬೆಳ್ತಂಗಡಿ ಮೂಲದವನು ಅನ್ನೋದು ಗೊತ್ತಾಗಿದೆ. ಆತ ಗ್ಯಾರೇಜ್ ಅನ್ನ ಹೊಂದಿದ್ದ ಅನ್ನೋದು ಕೂಡ ಈಗ ಸಿಕ್ಕಿರುವಂತ ಮಾಹಿತಿ. ಸೊ ಈ Pradeep ಏನ್ ಮಾಡಿರ್ತಾನೆ ಅಂತಂದ್ರೆ ವಿಠಲ್ ಗೌಡನ ಜೊತೆಯಲ್ಲಿ ಹೋಗಿ ಬುರುಡಿಯನ್ನ ತಂದಿದ್ದಾಗಿ ಆತ ಹೇಳಿಕೊಂಡಿದ್ದ. ವಿಠಲ್ ಗೌಡ ಕೂಡ S I T ಕಚ ಕಚೇರಿಗೆ ತೆರಳಿ ವಿಚಾರಣೆ ನಡೆಸಿದ ಸಂದರ್ಭದಲ್ಲಿ ಆತ ತಾನೇ ಹೌದು ಹೋಗಿ ತಗೊಂಬಂದಿದ್ದು ಸತ್ಯ ಅಂತ ಕೂಡ ವಿಠಲ್ ಗೌಡ ಹೇಳ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಜೊತೆಯಲ್ಲಿ ಯಾರೆಲ್ಲ ಇದ್ರು ಅನ್ನುವ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ S I T ಮುಂದಾದಾಗ ವಿಠಲ್ ಗೌಡ ಹೇಳಿದ್ದು ಇದೇ Pradeepನ ಹೆಸರು, ಈ Pradeep ಮೂಲತಃ ಬೆಳ್ತಂಗಡಿಯವನು, ಒಂದು ಗ್ಯಾರೇಜ್ ಅನ್ನ ಇಟ್ಟುಕೊಂಡಿದ್ದ ಅನ್ನೋದು ಈಗ ಸಿಕ್ಕಿರುವಂತ ಮಾಹಿತಿ. ಹಾಗಾಗಿ ಆತನನ್ನು ಕೂಡ ನಿರಂತರವಾಗಿ ಕಳೆದ ಒಂದು ವಾರದಿಂದ ವಿಚಾರಣೆಗೆ ಒಳಪಡಿಸಿದಂತ S I T ಆತನಿಂದ ಸಾಕಷ್ಟು ಮಾಹಿತಿಗಳನ್ನ ಕೂಡ ಕಲೆ ಹಾಕಲಾಗಿದೆ. ಯಾವ ಕಾರಣಕ್ಕೋಸ್ಕರ ಈತ ವಿಠಲ್ ಗೌಡನ ಜೊತೆಯಲ್ಲಿ ಹೋಗಿದ್ದು, ಏನು ವಿಚಾರ, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕೋದಕ್ಕೆ S I T ಮುಂದಾದಂತ ಸಂದರ್ಭದಲ್ಲಿ ಒಂದಷ್ಟು ವಿಚಾರವನ್ನು ದಾಖಲೆಗಳನ್ನು ಕೂಡ ಪರಿಶೀಲನೆ ಮಾಡಿದಾಗ ಇಬ್ರು ಕೂಡ ಒಟ್ಟೊಟ್ಟಿಗೆ ಇದ್ದಿದ್ದು ಕೂಡ ಇಬ್ರು ಕೂಡ ಒಪ್ಕೊಂಡಿದ್ರು. ಹಾಗಾಗಿ ಈಗ ಈ ಒಂದು S I ಟಿಯ ತನಿಖೆಯ ಮತ್ತೊಂದು ಭಾಗವಾಗಿ Pradeepನನ್ನ ಕರೆದುಕೊಂಡು ನೇರವಾಗಿ ಬೆಳ್ತಂಗಡಿಯ ಕೋರ್ಟ್ಗೆ ಕರೆತರಲಾಗಿದೆ. ಮೂರು ಗಂಟೆ ಸುಮಾರಿಗೆ ಆತನನ್ನ ಕರ್ಕೊಂಡು ಬರಲಾಗಿದೆ. ಮೂರುವರೆವರೆಗೂ ಕೂಡ ಕೋರ್ಟ್ನ ಆವರಣದ ಹೊರಭಾಗದಲ್ಲಿ ಆತನನ್ನ ಕೂರಿಸಲಾಗಿತ್ತು. ಆ ಬಳಿಕ ನ್ಯಾಯಾಧೀಶರ ಮುಂದೆ ಮೂರುವರೆ ಸುಮಾರಿಗೆ ಆತನನ್ನ ಕರೆದುಕೊಂಡು ಹೋಗಿ ಒಂದು ಕ್ಲೋಸ್ಡ್ ಡೋರ್ ಅಲ್ಲಿ ಆತನ ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡಿಕೊಳ್ಳಲಾಗ್ತಾ ಇದೆ ಅನ್ನೋದು ಈಗ ಸಿಕ್ಕಿರುವಂತ ಮಾಹಿತಿ. ಮೂರುವರೆಗೆ ಆರಂಭ ಆಗಿದೆ, ಸ್ಟೇಟ್ಮೆಂಟ್ ಅನ್ನ ಕೂಡ ಪಡೆದುಕೊಳ್ತಾರೆ ನ್ಯಾಯಾಧೀಶರು. ಈಗ ಕ್ಲೋಸ್ಡ್ ಡೋರ್ ಅಲ್ಲಿ ಆತ ಏನ್ ಸ್ಟೇಟ್ಮೆಂಟ್ ಅನ್ನ ಕೊಡ್ತಿದ್ದಾನೆ ಅನ್ನೋದು ಬಹಳ ಕುತೂಹಲ ಕೇಳಿಸ್ತದೆ. ಯಾಕಂದ್ರೆ ಇದೊಂದು ರೀತಿಯಲ್ಲಿ ಮುಚ್ಚಿದ ಬಾಗಿಲಿನ ಒಳಭಾಗದಲ್ಲಿ ನಡೀತಾ ಇರುವಂತಹ ಹೇಳಿಕೆ ಆಗಿರೋದ್ರಿಂದ, ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಆಗಿರೋದ್ರಿಂದ ಇದೆಲ್ಲವೂ ಕೂಡ ಬಹಿರಂಗ ಆಗೋದಿಲ್ಲ. ಹಾಗಾಗಿ ಒಂದಷ್ಟು ಕುತೂಹಲ ಅಂತೂ ಇದೆ ಇದೆ. ಯಾವ ವಿಚಾರವಾಗಿ, ವಿಠಲ್ ಗೌಡನ ವಿಚಾರವಾಗಿ ಅಥವಾ ಬುರುಡೆ ವಿಚಾರವಾಗಿ Pradeep ಅಲ್ಲಿ ನ್ಯಾಯಾಧೀಶರ ಮುಂದೆ ವಿಚಾರವನ್ನ ಪ್ರಸ್ತಾಪ ಮಾಡ್ತಾನೆ, ತನ್ನ ಹೇಳಿಕೆಯನ್ನ ಕೊಡ್ತಾನೆ ಅನ್ನೋದು ತೀವ್ರ ಕುತೂಹಲ ಕೇಳಿಸ್ತದೆ. ಹಾಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಹೇಳಿಕೆಯನ್ನ ಕೊಡೋದು, ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಮುಗಿಯುವ ಹಂತಕ್ಕೆ ಬರಬಹುದು ಅನ್ನುವ ನಿರೀಕ್ಷೆ ಕೂಡ ಇದೆ. ಶ್ರೀಪಾದ್.
ಓಕೆ ನಾಗೇಂದ್ರ ಬಾಬು, ಈಗ Pradeep ನ ಕಡೆಯಿಂದ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಅನ್ನ ತೆಗೆದುಕೊಂಡ ನಂತರ ಮುಂದೆ ಏನನ್ನ ನಾವು ನಿರೀಕ್ಷೆ ಮಾಡಬಹುದು? Pradeep ಗೌಡನನ್ನು ಕೂಡ ಕಸ್ಟಡಿಗೆ ತಗೊಂಡು ವಿಚಾರಣೆಗೆ ಒಳಪಡಿಸುವಂತಹ ಸಾಧ್ಯತೆ ಇದೆಯಾ? ಇನ್ನಷ್ಟು ಮಾಹಿತಿಯನ್ನ ಕಲೆ ಹಾಕುವಂತಹ ಸಾಧ್ಯತೆ ಈ Pradeep ಗೌಡನಿಂದ ಈ ರೀತಿಯ ಬೆಳವಣಿಗೆ ಏನಾದರೂ ಅಲ್ಲಿ ನಡೀತಿದೆಯಾ ಹೇಗೆ?
ಖಂಡಿತವಾಗ್ಲೂ ಶ್ರೀಪಾದ್, ನೋಡಿ, ಈಗ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಆದ ಬಳಿಕ ಮತ್ತೊಮ್ಮೆ ಆತನನ್ನ ಎಸ್ ಐ ಟಿ ಕಚೇರಿಗೆ ಕರೆದುಕೊಂಡು ಹೋಗಲಾಗುತ್ತೆ. ಆ ನಂತರ ಆತನನ್ನ ಮತ್ತಷ್ಟು ಹೆಚ್ಚಿನ ವಿಚಾರಣೆಗೂ ಕೂಡ ಒಳಪಡಿಸುವಂತ ಸಾಧ್ಯತೆಗಳು ದಟ್ಟವಾಗಿದೆ. ನೋಡಿ, ನಾಳೆ ಶನಿವಾರ, ನಾಡ್ದು ಭಾನುವಾರ ಇರುವಂತಹ ಹಿನ್ನೆಲೆಯಲ್ಲಿ ಆ, ರಜೆ ಇರುತ್ತೆ. ಹಾಗಾಗಿ ಎಸ್ ಐ ಟಿ ನಡೆ ಯಾವ ರೀತಿಯಾಗಿ ಇರುತ್ತೆ ಅನ್ನೋದು ಒಂದಷ್ಟು ಕುತೂಹಲಕ್ಕೂ ಕೂಡ ಕಾರಣವಾಗ್ತಾ ಇದೆ. ನೋಡಿ, ಒಂದು ಕಡೆ ವಿಠಲ್ ಗೌಡ ವಿಡಿಯೋವನ್ನ ಬಿಟ್ಟಿದ್ದು, ವಿಡಿಯೋದಲ್ಲಿ ಎರಡೂವರೆ ನಿಮಿಷದ ಒಂದು ವಿಡಿಯೋದಲ್ಲಿ ಸಾಕಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಬಂಗ್ಲಾಗುಡ್ಡದಲ್ಲಿ ಅಸ್ಥಿಪಂಜರಗಳನ್ನ ನೋಡಿದ್ದು ಸತ್ಯ, ಅಲ್ಲಿ ಮಾಟ ಮಂತ್ರ ಮಾಡಿದಂತ ರೀತಿಯಲ್ಲಿ ಮಡಿಕೆ ಪತ್ತೆ ಆಗಿದ್ದು ಕೂಡ ಸತ್ಯ ಅಂತೇಳಿ ತನ್ನದೇ ಒಂದು ವಿಡಿಯೋದಲ್ಲಿ ಕೂಡ ಹೇಳ್ಕೊಂಡಿದ್ದ. ಅದರ ಜೊತೆಗೆ ಚಿನ್ನಿಯ ಹೇಳಿದ್ದು ಕೂಡ ಸತ್ಯನೇ, ಆದ್ರೆ ಅದೆಲ್ಲವನ್ನು ಕೂಡ ಮುಚ್ಚಿ ಹಾಕುವಂತ ಪ್ರಯತ್ನಗಳು ನಡೆದಿತ್ತು ಅನ್ನೋ ಆಂಗಲ್ನಲ್ಲಿ ವಿಠಲ್ ಗೌಡನ ಹೇಳಿಕೆ ಕೂಡ ಇತ್ತು. ಒಂದು ಕಡೆ ಎಸ್ ಐ ಟಿ ತನಿಖೆ ನಡೆಸ್ತಾ ಇತ್ತು, ಎಸ್ ಐ ಟಿ ಅನ್ಅಫಿಷಿಯಲ್ ಆಗಿ ಹೋಗಿ ಒಂದಷ್ಟು ಸ್ಥಳ ಪರಿಶೀಲನೆಯನ್ನು ಕೂಡ ಮಾಡುವಂತ ಕೆಲಸವನ್ನ ಕೂಡ ಮಾಡಿತ್ತು. ವಿಠಲ್ ಗೌಡನ ಕೂಡ ಕರೆದುಕೊಂಡು ಹೋಗಿ ಅಲ್ಲಿ ಆತ ತೋರಿಸುವಂತ ಜಾಗವನ್ನ ಗುರುತಿಸುವಂತ ಕೆಲಸವನ್ನ ಮಾಡಲಾಗಿತ್ತು, ಅಲ್ಲಿ ತಪಾಸಣೆ ಕೂಡ ನಡೆದಿತ್ತು. ಆದ್ರೆ ಇದೆಲ್ಲದರ ನಡುವೆ ವಿಚಾರಣೆ ಮುಕ್ತಾಯಗೊಂಡಿದೆ. ಮತ್ತೊಮ್ಮೆ ನಿಮ್ಗೆ ವಿಚಾರಣೆಗೆ ಅವಶ್ಯಕತೆ ಇದ್ರೆ ಕರೆಸ್ತೀವಿ ಅಂತ ಹೇಳಿ ಕಳಿಸಿದ್ದ ಬೆನ್ನಲ್ಲೇ ತಿಮರೋಡಿ ಅವರು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬಂದು ದೂರನ್ನ ಕೊಡ್ತಾರೆ. ದೂರು ಕೊಟ್ಟಂತ ಬೆನ್ನಲ್ಲೇ ವಿಡಿಯೋ ಹರಿಬಿಡುವಂತ ಕೆಲಸಗಳಾಗುತ್ತೆ. ವಿಠಲ್ ಗೌಡ ಆಗಿರ್ಬೋದು, ಸಮೀರ್ ಆಗಿರ್ಬೋದು, ಎಲ್ಲರೂ ಕೂಡ ತಮ್ಮ ತಮ್ಮದೇ ಆಯಾಮದಲ್ಲಿ ಹೇಳಿಕೆಗಳನ್ನ ಕೊಡೋದಕ್ಕೆ ಶುರು ಮಾಡಿದ್ದಾರೆ. ಹಾಗಾಗಿ ಈಗ ಈ ಕ್ಷಣದ ಈ ಒಂದು ಬೆಳವಣಿಗೆ ಇದೆಯಲ್ಲ, ಎಸ್ ಐ ಟಿಯ ನಡೆ ಬಹಳ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. Pradeep ನ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಆದ ಬಳಿಕ ಎಸ್ ಐ ಟಿ ನಡೆ ಬಗ್ಗೆ ಸಾಕಷ್ಟು ಕುತೂಹಲ ಇರುವಂತದ್ದು, ಏನಾದ್ರೂ ಆಗಬಹುದು ಅನ್ನುವ ನಿರೀಕ್ಷೆಗಳು ಕೂಡ ಇದೆ. ಇಲ್ಲಿ ಬಹಳಷ್ಟು ಕುತೂಹಲಕ್ಕೂ ಕೂಡ ಕಾರಣವಾಗ್ತದೆ. ಯಾಕೆಂತಂದ್ರೆ ಎಲ್ಲರನ್ನೂ ಕೂಡ ವಿಚಾರಣೆಗೊಳಪಡಿಸಿ ಅವರನ್ನ ವಾಪಸ್ ಕಳುಹಿಸಿಕೊಡುವಂತ ಕೆಲಸಗಳಾಗ್ತಾ ಇತ್ತು. ಆದ್ರೆ Pradeep ನನ್ನ ಮಾತ್ರ ಇವತ್ತು ಬೆಳಗ್ಗೆ ಕರೆಸಿಕೊಂಡು ಹೆಚ್ಚಿನ ವಿಚಾರಣೆಗೊಳಪಡಿಸಿ ಏಕಾಏಕಿ ಕೋರ್ಟ್ಗೆ ಕರ್ಕೊಂಡ್ಬಂದು ಯಾರು ಕೂಡ ಊಹೆ ಮಾಡಿರ್ಲಿಲ್ಲ. ಇವತ್ತು ಅಚಾನಕ್ ಆಗಿ Pradeep ನ ಕರ್ಕೊಂಡ್ಬಂದು ಕೋರ್ಟ್ನಲ್ಲಿ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಕೊಡಿಸ್ತಾರೆ ಅಂತೇಳಿ ಯಾರು ಕೂಡ ಊಹೆ ಮಾಡಿಲ್ಲ. ಹಾಗಾಗಿ ಈ ಒಂದು ಬೆಳವಣಿಗೆಯಿಂದಾಗಿ ಎಲ್ಲ ಒಂದು ಕಡೆ ಮತ್ತೊಂದು ಆಯಾಮಕ್ಕೆ ತಲುಪುತ್ತಾ ಅನ್ನುವ ಅನುಮಾನಗಳು ಕೂಡ ಕಾರಣವಾಗ್ತಾ ಅನುಮಾನಗಳು ಕೂಡ ಉದ್ಭವಿಸ್ತಾ ಇದೆ. ಶ್ರೀಪಾದ್.
ಓಕೆ, ಒಂದೇ ನಿಮಿಷ ಸಂಪರ್ಕದಲ್ಲಿರಿ ನಾಗೇಂದ್ರ ಬಾಬು, ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್. ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಧರ್ಮಸ್ಥಳ ತಲೆಬುರುಡೆ ಕೇಸ್ನಲ್ಲಿ ಬಿಗ್ ಅಪ್ಡೇಟ್ ಕೊಡ್ತಾ ಇದ್ದೀವಿ ಈಗ ಸದ್ಯಕ್ಕೆ. ಬಂಗ್ಲೆ ಗುಡ್ಡದ ಬುರುಡೆ ರಹಸ್ಯದ ಬೆನ್ನೇರಿದೆ S I T. Pradeep ಕೋರ್ಟ್ಗೆ ಹಾಜರುಪಡಿಸಿದೆ ವಿಶೇಷ ತನಿಖಾ ತಂಡ. ಬೆಳ್ತಂಗಡಿ ಕೋರ್ಟ್ ಮುಂದೆ Pradeep ಈಗ ಹಾಜರುಪಡಿಸಿರುವಂತದ್ದು. ಒನ್ ಏಯ್ಟಿ ತ್ರೀ ಹೇಳಿಕೆಯನ್ನ ದಾಖಲಿಸಲು ಕರೆ ತಂದಿರುವ ಸಾಧ್ಯತೆ ಇದೆ. ಯಾರು ಈ Pradeep ಗೌಡ? ವಿಠಲ್ ಗೌಡನ ಸ್ನೇಹಿತ, ಡ್ರೈವರ್ ಆಗಿದ್ದಂಥವ್ರು. ಆ Pradeep ಗೌಡನನ್ನ ಎಸ್ I T ಈಗ ಕರೆ ತಂದಿರೋದು. ವಿಠಲ್ ಗೌಡ ಜೊತೆ ಬುರುಡೆ ತಂದಿದ್ದದ್ದು ಇದೇ Pradeep. ಈ ಹಿನ್ನೆಲೆ Pradeep ಕೂಡ ಈಗ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ ವಿಶೇಷ ತನಿಖಾ ತಂಡದವರು. ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಅನ್ನ ದಾಖಲಿಸುವ ಸಾಧ್ಯತೆ ಇದೆ. ಅದಕ್ಕಾಗಿ ಈ ವಿಠಲ್ ಗೌಡನ ಸ್ನೇಹಿತ Pradeep ಗೌಡನನ್ನ ಎಸ್ I T ಈಗ ಕರೆ ತಂದಿದೆ. ಬೆಳ್ತಂಗಡಿ ಕೋರ್ಟ್ ಮುಂದೆ Pradeep ಹಾಜರುಪಡಿಸಿರುವಂತದ್ದು ಬಹುಶಃ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಅನ್ನ ದಾಖಲಿಸಿಕೊಳ್ಳೋ ಸಾಧ್ಯತೆ ಇದೆ. ಆ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ದಾಖಲಿಸಲು ಕರೆ ತಂದಿರುವ ಸಾಧ್ಯತೆ ಅಧಿಕವಾಗಿದೆ. ಇನ್ನಷ್ಟು ಅಪ್ಡೇಟ್ಸ್ ನನ್ನ ಕೊಲೀಗ್ ನಾಗೇಂದ್ರ ಬಾಬು ಈಗ ನೇರ ಸಂಪರ್ಕದಲ್ಲಿ ಕೊಡ್ತಾರೆ. ನಾಗೇಂದ್ರ ಬಾಬು, ಗಮನಿಸ್ತಾ ಇದೀವಿ, ಬ್ಯಾಕ್ ಟು ಬ್ಯಾಕ್ ಒಂದೊಂದೇ ಬೆಳವಣಿಗೆಗಳು ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಆ ಕಡೆ ವಿಠಲ್ ಗೌಡ ಒಂದು ವಿಡಿಯೋ ರಿಲೀಸ್ ಮಾಡ್ತಾರೆ, ಈ ಕಡೆ ಸಮೀರ್ ಮೊಹಮ್ಮದ್ ಇವತ್ತು ಒಂದು ವಿಡಿಯೋನ ರಿಲೀಸ್ ಮಾಡ್ತಾರೆ. ಈ ಮಧ್ಯೆ Pradeep S I T ತಂಡದವರು ಕೋರ್ಟ್ಗೆ ಕರೆ ತಂದಿರುವಂತದ್ದು. ಏನ್ ನಡೀತಾ ಇದೆ, ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ ಈ ವಿಚಾರವಾಗಿ?
ಶ್ರೀಪಾದ್ ನೋಡಿ, ಈಗ Pradeep ಯಾರು ಅಂತ ಹೇಳಿ ನೋಡ್ತಾ ಹೋದಾಗ Pradeep ಕೋಟ್ಯಾನ್ ಅಂತೇಳಿ ಆತನ ಸಂಪೂರ್ಣವಾದಂತಹ ಹೆಸರು. ಆತ ಬೆಳ್ತಂಗಡಿ ಮೂಲದವನು ಅನ್ನೋದು ಗೊತ್ತಾಗಿದೆ. ಆತ ಗ್ಯಾರೇಜ್ ಅನ್ನ ಹೊಂದಿದ್ದ ಅನ್ನೋದು ಕೂಡ ಈಗ ಸಿಕ್ಕಿರುವಂತ ಮಾಹಿತಿ. ಸೊ ಈ Pradeep ಏನ್ ಮಾಡಿರ್ತಾನೆ ಅಂತಂದ್ರೆ ವಿಠಲ್ ಗೌಡನ ಜೊತೆಯಲ್ಲಿ ಹೋಗಿ ಬುರುಡಿಯನ್ನ ತಂದಿದ್ದಾಗಿ ಆತ ಹೇಳಿಕೊಂಡಿದ್ದ. ವಿಠಲ್ ಗೌಡ ಕೂಡ ಎಸ್ I T ಕಚ ಕಚೇರಿಗೆ ತೆರಳಿ ವಿಚಾರಣೆ ನಡೆಸಿದ ಸಂದರ್ಭದಲ್ಲಿ ಆತ ತಾನೇ ಹೌದು ಹೋಗಿ ತಗೊಂಬಂದಿದ್ದು ಸತ್ಯ ಅಂತ ಕೂಡ ವಿಠಲ್ ಗೌಡ ಹೇಳ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಜೊತೆಯಲ್ಲಿ ಯಾರೆಲ್ಲ ಇದ್ರು ಅನ್ನುವ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಎಸ್ I T ಮುಂದಾದಾಗ ವಿಠಲ್ ಗೌಡ ಹೇಳಿದ್ದು ಇದೇ Pradeepನ ಹೆಸರು. ಈ Pradeep ಮೂಲತಃ ಬೆಳ್ತಂಗಡಿಯವನು, ಒಂದು ಗ್ಯಾರೇಜ್ ಅನ್ನು ಇಟ್ಟುಕೊಂಡಿದ್ದ ಅನ್ನೋದು ಈಗ ಸಿಕ್ಕಿರುವಂತ ಮಾಹಿತಿ. ಹಾಗಾಗಿ ಆತನನ್ನು ಕೂಡ ನಿರಂತರವಾಗಿ ಕಳೆದ ಒಂದು ವಾರದಿಂದ ವಿಚಾರಣೆಗೆ ಒಳಪಡಿಸಿದಂತ ಎಸ್ I T ಆತನಿಂದ ಸಾಕಷ್ಟು ಮಾಹಿತಿಗಳನ್ನ ಕೂಡ ಕಲೆ ಹಾಕಲಾಗಿದೆ. ಯಾವ ಕಾರಣಕ್ಕೋಸ್ಕರ ಈತ ವಿಠಲ್ ಗೌಡನ ಜೊತೆಯಲ್ಲಿ ಹೋಗಿದ್ದು, ಏನು ವಿಚಾರ, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಎಸ್ I T ಮುಂದಾದಂತ ಸಂದರ್ಭದಲ್ಲಿ ಒಂದಷ್ಟು ವಿಚಾರವನ್ನು ದಾಖಲೆಗಳನ್ನು ಕೂಡ ಪರಿಶೀಲನೆ ಮಾಡಿದಾಗ ಇಬ್ರು ಕೂಡ ಒಟ್ಟೊಟ್ಟಿಗೆ ಇದ್ದಿದ್ದು ಕೂಡ ಇಬ್ರು ಕೂಡ ಒಪ್ಕೊಂಡಿದ್ರು. ಹಾಗಾಗಿ ಈಗ ಈ ಒಂದು ಎಸ್ ಐ ಟಿಯ ತನಿಖೆಯ ಮತ್ತೊಂದು ಭಾಗವಾಗಿ Pradeepನನ್ನ ಕರೆದುಕೊಂಡು ನೇರವಾಗಿ ಬೆಳ್ತಂಗಡಿಯ ಕೋರ್ಟ್ಗೆ ಕರೆತರಲಾಗಿದೆ. ಮೂರು ಗಂಟೆ ಸುಮಾರಿಗೆ ಆತನನ್ನ ಕರ್ಕೊಂಡು ಬರಲಾಗಿದೆ. ಮೂರುವರೆವರೆಗೂ ಕೂಡ ಕೋರ್ಟ್ನ ಆವರಣದ ಹೊರಭಾಗದಲ್ಲಿ ಆತನನ್ನ ಕೂರಿಸಲಾಗಿತ್ತು. ಆ ಬಳಿಕ ನ್ಯಾಯಾಧೀಶರ ಮುಂದೆ ಮೂರುವರೆ ಸುಮಾರಿಗೆ ಆತನನ್ನ ಕರೆದುಕೊಂಡು ಹೋಗಿ ಒಂದು ಕ್ಲೋಸ್ಡ್ ಡೋರ್ ಅಲ್ಲಿ ಆತನ ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡಿಕೊಳ್ಳಲಾಗ್ತಾ ಇದೆ ಅನ್ನೋದು ಈಗ ಸಿಕ್ಕಿರುವಂತ ಮಾಹಿತಿ. ಮೂರುವರೆಗೆ ಆರಂಭ ಆಗಿದೆ. ಸ್ಟೇಟ್ಮೆಂಟ್ ಅನ್ನ ಕೂಡ ಪಡೆದುಕೊಳ್ತಾರೆ ನ್ಯಾಯಾಧೀಶರು. ಈಗ ಕ್ಲೋಸ್ಡ್ ಡೋರ್ ಅಲ್ಲಿ ಆತ ಏನ್ ಸ್ಟೇಟ್ಮೆಂಟ್ ಅನ್ನ ಕೊಡ್ತಿದ್ದಾನೆ ಅನ್ನೋದು ಬಹಳ ಕುತೂಹಲ ಕೇಳಿಸ್ತದೆ. ಯಾಕಂದ್ರೆ ಇದೊಂದು ರೀತಿಯಲ್ಲಿ ಮುಚ್ಚಿದ ಬಾಗಿಲಿನ ಒಳಭಾಗದಲ್ಲಿ ನಡೀತಾ ಇರುವಂತಹ ಹೇಳಿಕೆ ಆಗಿರೋದ್ರಿಂದ, ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಆಗಿರೋದ್ರಿಂದ ಇದೆಲ್ಲವೂ ಕೂಡ ಬಹಿರಂಗ ಆಗೋದಿಲ್ಲ. ಹಾಗಾಗಿ ಒಂದಷ್ಟು ಕುತೂಹಲ ಅಂತೂ ಇದೆ ಇದೆ. ಯಾವ ವಿಚಾರವಾಗಿ ವಿಠಲ್ ಗೌಡನ ವಿಚಾರವಾಗಿ ಅಥವಾ ಬುರುಡೆ ವಿಚಾರವಾಗಿ Pradeep ಅಲ್ಲಿ ನ್ಯಾಯಾಧೀಶರ ಮುಂದೆ ವಿಚಾರವನ್ನ ಪ್ರಸ್ತಾಪ ಮಾಡ್ತಾನೆ, ತನ್ನ ಹೇಳಿಕೆಯನ್ನ ಕೊಡ್ತಾನೆ ಅನ್ನೋದು ತೀವ್ರ ಕುತೂಹಲ ಕೇಳಿಸ್ತದೆ. ಹಾಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಹೇಳಿಕೆಯನ್ನ ಕೊಡೋದು, ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಮುಗಿಯುವ ಹಂತಕ್ಕೆ ಬರಬಹುದು ಅನ್ನುವ ನಿರೀಕ್ಷೆ ಕೂಡ ಇದೆ. ಶ್ರೀಪಾದ್,
ಓಕೆ ನಾಗೇಂದ್ರ ಬಾಬು, ಈಗ Pradeepನ ಕಡೆಯಿಂದ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಅನ್ನ ತೆಗೆದುಕೊಂಡ ನಂತರ ಮುಂದೆ ಏನನ್ನ ನಾವು ನಿರೀಕ್ಷೆ ಮಾಡಬಹುದು? Pradeep ಗೌಡನನ್ನು ಕೂಡ ಕಸ್ಟಡಿಗೆ ತಗೊಂಡು ವಿಚಾರಣೆಗೆ ಒಳಪಡಿಸುವಂತಹ ಸಾಧ್ಯತೆ ಇದೆಯಾ? ಇನ್ನಷ್ಟು ಮಾಹಿತಿಯನ್ನ ಕಲೆ ಹಾಕುವಂತಹ ಸಾಧ್ಯತೆ ಈ Pradeep ಗೌಡನಿಂದ ಈ ರೀತಿಯ ಬೆಳವಣಿಗೆ ಏನಾದರೂ ಅಲ್ಲಿ ನಡೀತಿದೆಯಾ ಹೇಗೆ?
ಖಂಡಿತವಾಗ್ಲೂ ಶ್ರೀಪಾದ್, ನೋಡಿ ಈಗ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಆದ ಬಳಿಕ ಮತ್ತೊಮ್ಮೆ ಆತನನ್ನ ಎಸ್ ಐ ಟಿ ಕಚೇರಿಗೆ ಕರೆದುಕೊಂಡು ಹೋಗಲಾಗುತ್ತೆ. ಆ ನಂತರ ಆತನನ್ನ ಮತ್ತಷ್ಟು ಹೆಚ್ಚಿನ ವಿಚಾರಣೆಗೂ ಕೂಡ ಒಳಪಡಿಸುವಂತ ಸಾಧ್ಯತೆಗಳು ದಟ್ಟವಾಗಿದೆ. ನೋಡಿ, ನಾಳೆ ಶನಿವಾರ, ನಾಡದ್ದು ಭಾನುವಾರ ಇರುವಂತಹ ಹಿನ್ನೆಲೆಯಲ್ಲಿ ಆ, ರಜೆ ಇರುತ್ತೆ. ಹಾಗಾಗಿ ಎಸ್ ಐ ಟಿ ನಡೆ ಯಾವ ರೀತಿಯಾಗಿ ಇರುತ್ತೆ ಅನ್ನೋದು ಒಂದಷ್ಟು ಕುತೂಹಲಕ್ಕೂ ಕೂಡ ಕಾರಣವಾಗ್ತಾ ಇದೆ. ನೋಡಿ, ಒಂದು ಕಡೆ ವಿಠಲ್ ಗೌಡ ವಿಡಿಯೋವನ್ನ ಬಿಟ್ಟಿದ್ದು, ವಿಡಿಯೋದಲ್ಲಿ ಎರಡೂವರೆ ನಿಮಿಷದ ಒಂದು ವಿಡಿಯೋದಲ್ಲಿ ಸಾಕಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಬಂಗ್ಲಾಗುಡ್ಡದಲ್ಲಿ ಅಸ್ಥಿಪಂಜರಗಳನ್ನ ನೋಡಿದ್ದು ಸತ್ಯ, ಅಲ್ಲಿ ಮಾಟ ಮಂತ್ರ ಮಾಡಿದಂತ ರೀತಿಯಲ್ಲಿ ಮಡಿಕೆ ಪತ್ತೆ ಆಗಿದ್ದು ಕೂಡ ಸತ್ಯ ಅಂತೇಳಿ ತನ್ನದೇ ಒಂದು ವಿಡಿಯೋದಲ್ಲಿ ಕೂಡ ಹೇಳ್ಕೊಂಡಿದ್ದ. ಅದರ ಜೊತೆಗೆ ಚಿನ್ನಿಯ ಹೇಳಿದ್ದು ಕೂಡ ಸತ್ಯನೇ, ಆದ್ರೆ ಅದೆಲ್ಲವನ್ನು ಕೂಡ ಮುಚ್ಚಿ ಹಾಕುವಂತ ಪ್ರಯತ್ನಗಳು ನಡೆದಿತ್ತು ಅನ್ನೋ ಆಂಗಲ್ನಲ್ಲಿ ವಿಠಲ್ ಗೌಡನ ಹೇಳಿಕೆ ಕೂಡ ಇತ್ತು. ಒಂದು ಕಡೆ ಎಸ್ ಐ ಟಿ ತನಿಖೆ ನಡೆಸ್ತಾ ಇತ್ತು. ಎಸ್ ಐ ಟಿ ಅನ್ಅಫಿಷಿಯಲ್ ಆಗಿ ಹೋಗಿ ಒಂದಷ್ಟು ಸ್ಥಳ ಪರಿಶೀಲನೆಯನ್ನು ಕೂಡ ಮಾಡುವಂತ ಕೆಲಸವನ್ನ ಕೂಡ ಮಾಡಿತ್ತು. ವಿಠಲ್ ಗೌಡನ ಕೂಡ ಕರೆದುಕೊಂಡು ಹೋಗಿ ಅಲ್ಲಿ ಆತ ತೋರಿಸುವಂತ ಜಾಗವನ್ನ ಗುರುತಿಸುವಂತ ಕೆಲಸವನ್ನ ಮಾಡಲಾಗಿತ್ತು. ಅಲ್ಲಿ ತಪಾಸಣೆ ಕೂಡ ನಡೆದಿತ್ತು. ಆದ್ರೆ ಇದೆಲ್ಲದರ ನಡುವೆ ವಿಚಾರಣೆ ಮುಕ್ತಾಯಗೊಂಡಿದೆ. ಮತ್ತೊಮ್ಮೆ ನಿಮ್ಗೆ ವಿಚಾರಣೆಗೆ ಅವಶ್ಯಕತೆ ಇದ್ರೆ ಕರೆಸ್ತೀವಿ ಅಂತ ಹೇಳಿ ಕಳಿಸಿದ್ದ ಬೆನ್ನಲ್ಲೇ ತಿಮರೋಡಿ ಅವರು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬಂದು ದೂರನ್ನ ಕೊಡ್ತಾರೆ. ದೂರು ಕೊಟ್ಟಂತ ಬೆನ್ನಲ್ಲೇ ವಿಡಿಯೋ ಹರಿಬಿಡುವಂತ ಕೆಲಸಗಳಾಗುತ್ತೆ. ವಿಠಲ್ ಗೌಡ ಆಗಿರ್ಬೋದು, ಸಮೀರ್ ಆಗಿರ್ಬೋದು, ಎಲ್ಲರೂ ಕೂಡ ತಮ್ಮ ತಮ್ಮದೇ ಆಯಾಮದಲ್ಲಿ ಹೇಳಿಕೆಗಳನ್ನ ಕೊಡೋದಕ್ಕೆ ಶುರು ಮಾಡಿದ್ದಾರೆ. ಹಾಗಾಗಿ ಈಗ ಈ ಕ್ಷಣದ ಈ ಒಂದು ಬೆಳವಣಿಗೆ ಇದೆಯಲ್ಲ, ಎಸ್ I ಟಿಯ ನಡೆ ಬಹಳ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಪ್ರದೀಪನ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಆದ ಬಳಿಕ ಎಸ್ I T ನಡೆ ಬಗ್ಗೆ ಸಾಕಷ್ಟು ಕುತೂಹಲ ಇರುವಂಥದ್ದು, ಏನಾದರೂ ಆಗಬಹುದು ಅನ್ನುವ ನಿರೀಕ್ಷೆಗಳು ಕೂಡ ಇದೆ. ಇಲ್ಲಿ ಬಹಳಷ್ಟು ಕುತೂಹಲಕ್ಕೂ ಕೂಡ ಕಾರಣವಾಗ್ತದೆ. ಯಾಕಂತಂದ್ರೆ ಎಲ್ಲರನ್ನೂ ಕೂಡ ವಿಚಾರಣೆಗೊಳಪಡಿಸಿ ಅವರನ್ನ ವಾಪಸ್ ಕಳಿಸಿಕೊಡುವಂತ ಕೆಲಸಗಳಾಗ್ತಾ ಇತ್ತು. ಆದ್ರೆ ಪ್ರದೀಪನನ್ನ ಮಾತ್ರ ಇವತ್ತು ಬೆಳಗ್ಗೆ ಕರೆಸಿಕೊಂಡು ಹೆಚ್ಚಿನ ವಿಚಾರಣೆಗೊಳಪಡಿಸಿ ಏಕಾಏಕಿ ಕೋರ್ಟ್ಗೆ ಕರ್ಕೊಂಡ್ಬಂದು ಯಾರು ಕೂಡ ಊಹೆ ಮಾಡಿರಲಿಲ್ಲ. ಇವತ್ತು ಅಚಾನಕ್ ಆಗಿ ಪ್ರದೀಪನ ಕರ್ಕೊಂಡ್ಬಂದು ಕೋರ್ಟ್ನಲ್ಲಿ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಕೊಡಿಸ್ತಾರೆ ಅಂತೇಳಿ ಯಾರು ಕೂಡ ಊಹೆ ಮಾಡಿಲ್ಲ. ಹಾಗಾಗಿ ಈ ಒಂದು ಬೆಳವಣಿಗೆಯಿಂದಾಗಿ ಎಲ್ಲ ಒಂದು ಕಡೆ ಮತ್ತೊಂದು ಆಯಾಮಕ್ಕೆ ತಲುಪುತ್ತಾ ಅನ್ನುವ ಅನುಮಾನಗಳು ಕೂಡ ಕಾರಣವಾಗ್ತಾ ಅನುಮಾನಗಳು ಕೂಡ ಉದ್ಭವಿಸ್ತಾ ಇದೆ. ಶ್ರೀಪಾದ್.
ಓಕೆ, ಒಂದೇ ನಿಮಿಷ ಸಂಪರ್ಕದಲ್ಲಿರಿ ನಾಗೇಂದ್ರ ಬಾಬು, ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್.